ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ನೋಡ್ರಿ, ಸ್ವೀಟ್ ರೆಸಿಪಿ, ಉತ್ತರ ಕರ್ನಾಟಕದ ಫೇಮಸ್ ಅಂತಲೇ ಹೇಳ್ಬೋದು. ಶೇಂಗಾ ಹೋಳ್ಗೆ ಮಾಡಿ ತೋರ್ಸಾಕತ್ತೀನಿ. ಇದಂತೂ ಭಾಳ ಈಸಿ ಐತೆ ನೋಡ್ರಿ, ಕಡಿಮೆ ಇಂಗ್ರೀಡಿಯೆಂಟ್ ಒಳಗೆ ಆಗುವಂಥ ರೆಸಿಪಿ ಐತಿ. ಇವಾಗ ಈ ಹೋಳ್ಗೆ ಮಾಡ್ಕೊಳಕ್ಕೆ ಏನೇನು ಬೇಕು ಅಂತೇಳಿ ನೋಡೋಣ ಬರ್ರಿ. ನಾನಿಲ್ಲಿ ಎರಡು ಕಪ್ಪಷ್ಟು ಶೇಂಗಾ ತೊಗೊಂಡೀನಿ, ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ, ಒಂದು ಕಪ್ಪಷ್ಟು ಬೆಲ್ಲ ಮತ್ತು ಹಿಟ್ಟು ಕಲ್ಸ್ಕೊಳಕ್ಕೆ ಸ್ವಲ್ಪ ಉಪ್ಪು ತೊಗೊಂಡೀನಿ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಹಿಟ್ಟು ಹಾಕ್ಕೊಂಡು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನು ಮೊದಲು ಚೆಂದಾಗೆ ಕಲಿಸ್ಕೋಬೇಕು ನೋಡ್ರಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ನಾದ್ಕೋಬೇಕು ನೋಡ್ರಿ. ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೋಬೇಕು. ಇಲ್ಲಿ ನೀವು ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ಈ ಥರ ಇದನ್ನು ಹಿಟ್ಟು ಕಲಿಸ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು ಗಂಟೆ ತನಕ ನೆನೆ ಹಾಕ್ಬಿಡ್ಬೇಕು ನೋಡ್ರಿ. ಈಗ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಶೇಂಗಾ ಹಾಕ್ಕೊಂಡು ಹುರಿಯಾಕತ್ತೀನಿ. ಶೇಂಗಾ ಈ ಥರ ಹುರಿಬೇಕು ನೋಡ್ರಿ. ಲೋ ಫ್ಲೇಮ್ದಾಗ ಈ ಥರ ಇವನ್ನ ಹುರ್ಕೊಂಡು ತೊಗೋಬೇಕು ನೋಡ್ರಿ. ಈಗ ಸಿಪ್ಪಿ ತೊಗೊಳಕತ್ತೀನಿ ಎಲ್ಲ ಶೇಂಗಾದ್ದು. ಒಂದು ಮಿಕ್ಸಿ ಜಾರ್ ಒಳಗೆ ಅರ್ಧ ಶೇಂಗಾ, ಅರ್ಧ ಕಪ್ಪ ಬೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಕತ್ತೀನಿ ನೋಡ್ರಿ. ಅಂದ್ರೆ ನನ್ಗೆ ಜಾಸ್ತಿ ಇರೋದ್ರಿಂದ ಎರಡು ಸಲ ಹಾಕ್ಕೊಳಕತ್ತೀನಿ. ನಿಮ್ದು ಕಮ್ಮಿ ಇತ್ತಂದ್ರೆ ಒಂದೇ ಸಲ ಗ್ರೈಂಡ್ ಮಾಡ್ಕೊಂಡು ಬರ್ರಿ. ಇವಾಗ ಈ ಥರ ಇದನ್ನು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರ್ರಿ. ಈ ಥರ ಅದರಿಂದ ಇದನ್ನು ಸ್ವಲ್ಪ ಹೊತ್ತು ನಾದ್ಕೋಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಬಿಸಿ ನೀರು ಹಾಕ್ಕೊಂತ ನಾದ್ಕೋತೀನಿ ನೋಡಿರಿ. ಒಮ್ಮೆ ಜಾಸ್ತಿ ನೀರು ಹಾಕ್ಬಿಡ್ರಿ, ಅದಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಇದನ್ನು ನಾದ್ಕೋಬೇಕು ರೀ. ಜಾಸ್ತಿ ಒಮ್ಮೆ ನೀರು ಹಾಕಿರಂತಂದ್ರೆ ಹೂರಣ ಅಷ್ಟು ಸರಿಯಾಗಿ ಬರೋಂಗಿಲ್ಲ, ಒಮ್ಮೆ ಅಳಸಾಗಿಬಿಡ್ತೈತಿ. ಹಿಟ್ಟು ಬೇರೆ ಹೂರಣ ಬೇರೆ ಆಗಿಬಿಡ್ತೈತಿ. ಈ ಥರ ಬಿಸಿನೀರು ಹಾಕಿ ನಾದೋದ್ರಿಂದ ಸ್ಟಫಿಂಗ ಎಣ್ಣೆ ಬಿಟ್ಟು ಭಾಳ ಮಿದುವಾಗಿ ಬರ್ತೈತಿ. ಈಗ ಇದು ರೆಡಿ ಆಗೈತೆ ನೋಡಿರಿ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ತಾಸು ಇದನ್ನು ನೆನೆಯಾಕೆ ಬಿಡ್ಬೇಕು ನೋಡಿರಿ. ಇವಾಗ ಇದು ಒಂದು ತಾಸು ನೆನೆದೈತಲ್ಲ, ಎಷ್ಟು ಚಂದ ಸ್ಮೂತಾಗಿ ಬಂದೈತೆ ನೋಡಿರಿ. ಎಲ್ಲ ಎಣ್ಣೆನೂ ಬಿಟ್ಟೈತಿ. ಎಣ್ಣೆ ಎಷ್ಟು ಬಿಡ್ತಾವಲ್ಲ ಅಷ್ಟು ಹೋಳ್ಗೆ ಚಲೋ ಆಗಿ ಬರ್ತಾವೆ ನೋಡಿರಿ, ಟೇಸ್ಟಿಯಾಗಿ ಬರ್ತಾವೆ. ಈಗ ಇದಕ್ಕೆ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಇಟ್ಕೋಬೇಕು ನೋಡಿರಿ. ಈ ಥರ ಉಂಡೆ ಮಾಡಿ ಇಟ್ಕೊಂಡ್ರೆ ಮಾಡೋ ಟೈಮ್ಗೆ ನಮ್ಗೆ ಜಲ್ದಿ ಜಲ್ದಿ ಕೈಗೆಲ್ಲ ಅಂಟ್ಕೊಂಗಿಲ್ಲ. ಈ ಥರ ಎಲ್ಲ ಉಂಡೆ ರೆಡಿ ಆಗ್ಯಾವ ನೋಡಿರಿ. ಈಗ ಇಲ್ಲಿ ಹಿಟ್ಟನ್ನು ನೆಂದೈತಿ. ಇದನ್ನು ಮತ್ತೊಂದು ಮತ್ತೊಂದು ಸಲ ಇದನ್ನ ಚೆಂದಾಗೆ ನಾದ್ಕೋಬೇಕ್ರಿ. ನಾದ್ಕೋದ್ರಿಂದ ಮತ್ತೊಂದು ಸ್ವಲ್ಪ ಹಿಟ್ಟು ಸಾಫ್ಟಾಗಿ ಬರ್ತೈತಿ. ಈಗ ಇದಕ್ಕೆ ಈಗ ಆ ಹೂರ್ಣದ ಕ್ವಾಂಟಿಟಿ ಒಳಗೆ ಹಿಟ್ಟನ್ನು ಎಷ್ಟು ಬೇಕಟ್ಟು ತೊಗೊಂಡು ಈ ಥರ ಮಾಡಿಟ್ಕೊಂಡಿನಿ ನೋಡಿರಿ. ಈಗ ಇದು ಉಳ್ಳಿ ತೊಗೊಂಡು ಇವಾಗ ಸ್ಟಫಿಂಗ ತುಂಬ್ಕೊಳ್ಳೋಣ. ಇದೇ ಥರ ನೋಡಿರಿ, ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಇದನ್ನು ಸ್ಟಫಿಂಗ ಚೆಂದಾಗೆ ನಿಧಾನವಾಗಿ ತುಂಬ್ಕೋಬೇಕು. ಈ ಥರ ತುಂಬ್ಕೋದ್ರಿಂದ ದಂಡಿ ದಂಡಿ ಎಲ್ಲ ದಿಪ್ಪ ಉಳಿಯಂಗಿಲ್ಲ, ಎಲ್ಲ ಕಡೆ ಬಂದುಬಿಡ್ತೈತಿ. ಹೋಳ್ಗೆ ನೋಡೋಕ್ಕೂ ಚಂದ ಕಾಣ್ತಾವ ಮತ್ತು ಟೇಸ್ಟ್ನೂ ಅಟ್ಟ ಬಾಯಾಗ ಚಲೋ ಬರ್ತೈತಿ. ಈ ಥರ ಇದನ್ನೆಲ್ಲ ಕ್ಲೋಸ್ ಮಾಡ್ಕೋಬೇಕು ನೋಡಿರಿ ಮ್ಯಾಗಿಂದೆಲ್ಲ. ಈ ಥರ ಮಾಡಿಕೊಂಡು ಇದನ್ನು ಮತ್ತೊಂದು ಸಲ ಈ ಥರ ಪ್ರೆಸ್ ಮಾಡ್ಕೋಬೇಕು, ಅಂದರೆ ಎಲ್ಲ ಕಡೆ ದಂಡಿಗೆಲ್ಲ ಹೊಕ್ಕೈತಿ. ಇವಾಗ ಇದನ್ನು ಹಿಟ್ಟಿನೊಳಗೆ ಸ್ವಲ್ಪ ಅದ್ಕೊಂಡು ಇವಾಗ ಮತ್ತೊಂದು ಸಲ ಈ ಥರ ಪ್ರೆಸ್ ಮಾಡಿಬಿಟ್ಟು ಈಗ ಇದನ್ನು ನಿಧಾನವಾಗಿ ಲಟ್ಟಿಸ್ಕೋಬೇಕು ನೋಡಿರಿ. ಈ ಥರ ಭಾಳ ಪ್ರೆಷರ್ ಹಾಕಲ್ದಾರ ಇದನ್ನು ಲಟ್ಟಿಸ್ಕೊಂಬರ್ಬೇಕು. ಎಲ್ಲ ದಂಡಿಗೆಲ್ಲ ಬರಬೇಕದು, ದಂಡಿ ದಪ್ಪ ಆಗಬಾರ್ದು. ದಪ್ಪ ಆದ್ರೆ ಸರಿಯಾಗಿ ಬೇಯಂಗಿಲ್ಲ, ಹೋಳ್ಗೆ ನೋಡೋಕ್ಕೂ ಚಂದ ಕಾಣಿಸಂಗಿಲ್ಲ. ಇವಾಗ ತವಾನು ಬಿಸಿ ಐತಿ, ಇವಾಗ ಇದನ್ನು ಹಾಕೊಳಕತ್ತೀನಿ ನೋಡಿರಿ. ಇದ್ರ ಮ್ಯಾಗ ಒಟ್ಟು ಮತ್ತು ಎಣ್ಣೆ ತುಪ್ಪ ಈ ಥರ ಏನೂ ಹಚ್ಚಬಾರ್ದು, ಅದು ನೋಡೋಕೆ ಚಂದ ಕಾಣಿಸಂಗಿಲ್ಲ ಮತ್ತು ಹೋಳ್ಗೆ ಟೇಸ್ಟ್ನೂ ಹೋಗ್ಬಿಡ್ತೈತೆ ಹಂಗೆ ಮಾಡೋದ್ರಿಂದ. ನೋಡಿರಿ ಇಲ್ಲಿ ಎಷ್ಟು ಚಂದ ಉಬ್ಬಿ ಬರಕತ್ತಾವು. ಸೇಮ್ ಪ್ರೊಸೀಜರ್ ಫಾಲೋ ಮಾಡಿದರೆ ಎಲ್ಲ ಹೋಳ್ಗಿನೂ ಹಿಂಗೆ ಉಬ್ಬಿ ಕ್ರಂಚಿಯಾಗಿ ಬರ್ತಾವೆ. ಭಾಳ ತನಕ ಬೇಯಿಸ್ಕೋದ್ರಿಂದ ಲೋ ಫ್ಲೇಮ್ದಾಗ ಇದನ್ನು ಬೇಯಿಸ್ಕೋಬೇಕು. ಇವಾಗ ತಗೊಳಕತ್ತೀನಿ ನೋಡಿರಿ ಹೋಳ್ಗೆ ಎಷ್ಟು ಚಂದಾಗಿ ಬಂದವು.
ನೀವು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಈಸಿ ಐತಿ. ಪ್ಲೀಸ್ ವಿಡಿಯೋ ಇಷ್ಟ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.